ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮಸಂತುಷ್ಟಿಯ ಲಕ್ಷಣವಾದರೂ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಆತ್ಮಸಂತುಷ್ಟಿ ಅಂದ್ರೆ ಏನು, ಅದರ ಲಕ್ಷಣ ಹೇಗಿರುತ್ತೆ? ಸಂತುಷ್ಟಿ ಅಂದ್ರೆ ತೃಪ್ತಿ ಅಂತ, ತೃಪ್ತಿಕರವಾದದ್ದು. ಆತ್ಮಸಂತೋಷ ಬೇರೆ, ಅದೇ ಆತ್ಮಸಂತುಷ್ಟಿ ಬೇರೆ. ಸಂತುಷ್ಟಿ ಅಂದ್ರೆ ತೃಪ್ತಿ. ಈ ಒಂದು ಆತ್ಮಸಂತುಷ್ಟಿ ಹೇಗಿರುತ್ತೆ, ಅದರ ಲಕ್ಷಣ ಏನು ತಿಳಿಯೋಣ. ಈಗ ಯಾರು ತನ್ನನ್ನು ಎಷ್ಟು ಪ್ರತಿಶತ ಆಧ್ಯಾತ್ಮಿಕಗೊಳಿಸಿದ್ದೇನೆ, ನನ್ನಲ್ಲಿ ಆಧ್ಯಾತ್ಮಿಕ ಲಕ್ಷಣಗಳು ಉತ್ಪನ್ನವಾಗಿದೆ ಅಥವಾ ಹೇರಳವಾಗಿದೆ, ಹೆಚ್ಚಾಗಿದೆ, ಪ್ರಬಲವಾಗಿದೆ, ಬೆಳವಣಿಗೆಯನ್ನ ಹೊಂದಿದೆ, ಸಕಾರಾತ್ಮಕತೆಯನ್ನ ಹೊಂದಿದೆ, ಪ್ರಗತಿಯನ್ನ ಹೊಂದಿದೆ, ಉತ್ತೀರ್ಣತೆಯನ್ನ ಹೆಚ್ಚಿಸ್ತಾ ಇದೆ, ಹಾಗೆಯೇ ಮೇಲ್ಮುಖವಾಗಿ ನನ್ನ ಆತ್ಮದ ಪ್ರಗತಿ ಎಂಬತಕ್ಕಂಥದ್ದು ಆಗ್ತಾ ಇದೆ, ಇದನ್ನು ತಿಳಿಬಹುದು ವಿಶೇಷವಾಗಿ ಈ ಒಂದು ವಿಡಿಯೋದ ವಿಷಯದಿಂದ. ಆತ್ಮಸಂತುಷ್ಟಿ ಅಂದರೆ ಯಾವ ಜೀವ ಭಗವಂತ ಕೊಟ್ಟಿರ್ತಕ್ಕಂತಹ 24 ಗಂಟೆಗಳ ಯಾವುದೇ ಹಾವ ಭಾವ ಅಥವಾ ಆಸೆ ದುರಾಸೆಗಳಿಲ್ಲದೆ 24 ಗಂಟೆಗಳನ್ನ ಕ್ರಮಬದ್ಧವಾಗಿ ಬಳಸುತ್ತದೆ, ಎಲ್ಲ ಆಯಾ ದಿನದ ಜವಾಬ್ದಾರಿಗಳನ್ನ ನಿಭಾಯಿಸುತ್ತದೆ, ಬದಲಿಗೆ ಯಾವುದೇ ಪರಿಣಾಮವನ್ನ ಬಯಸುವುದಿಲ್ಲ, ಯಾವುದೇ ಪರಿಣಾಮವನ್ನ ಹೊಂದಿದರೂ ಕೂಡ ಆ ಪರಿಣಾಮದೊಂದಿಗೆ ಅಟ್ಯಾಚ್ ಆಗಿರೋದಿಲ್ಲ, ಅಂದ್ರೆ ಬಂಧನಗಳನ್ನ ನಿರ್ಮಾಣ ಮಾಡಿಕೊಂಡಿರೋದಿಲ್ಲ. ಆ ಮನುಷ್ಯ ಜೀವಕ್ಕೆ ಎಷ್ಟು ಪ್ರತಿಶತ ಸುಖ ಲಭ್ಯವಾಗಿದೆಯೋ, ಸಂತೋಷ ಲಭ್ಯವಾಗಿದೆಯೋ, ದುಃಖ ಲಭ್ಯವಾಗಿದೆಯೋ, ಅಥವಾ ಹಾನಿ ಉಂಟಾಗಿದೆಯೋ, ಪ್ರಗತಿ ಆಗಿದೆಯೋ, ಅನುಕೂಲ ಲಭ್ಯವಾಗಿದೆಯೋ, ಯಾವುದಕ್ಕೂ ಕೂಡ ಆ ಅಟ್ಯಾಚ್ಮೆಂಟ್ ಎಂಬತಕ್ಕಂಥದ್ದಿರೋದಿಲ್ಲ. ಬದಲಿಗೆ ಡಿಟ್ಯಾಚ್ಮೆಂಟ್, ಅಂದ್ರೆ ಆ ಒಂದು ವಿಷಯಗಳಿಗೂ ಕೂಡ ತಾವರೆ ಎಲೆಯಂತೆ, ತಾವರೆ ಎಲೆ ನೀರಿನ ಮೇಲೆ ತೇಲುತ್ತಿದ್ದರೂ ಕೂಡ ಅದು ನೀರಿನ ಸ್ಪರ್ಶದಿಂದ ದೂರ ಸರಿಸಿದೊಡೆ ಸ್ವಲ್ಪ ಆ ನೀರಿನ ಸ್ಪರ್ಶದಿಂದ ತನ್ನನ್ನ ತಾನು ಪ್ರತ್ಯೇಕಗೊಳಿಸುವಂತೆ 24 ಗಂಟೆಯ ದಿನದಲ್ಲಿ ಆ ಜೀವ ಮಾಡಿರ್ತಕ್ಕಂಥ ಕಾರ್ಯಗಳಿಗೆ ಯಾವುದೇ ಪರಿಣಾಮಗಳು ಉಂಟಾದಂತಹ ಪಕ್ಷದಲ್ಲೂ ಸಾಕ್ಷೀಭಾವವಾಗಿರುತ್ತೆ, ಬದಲಿಗೆ ತನ್ನನ್ನೇ ಅಳವಡಿಸಿಕೊಂಡಿರುವುದಿಲ್ಲ. ಆ ಘಟನೆ ನಡೆಯಲಿಕ್ಕೆ ಸಾಕ್ಷಿಯಾಗುತ್ತೆ, ಯಾಕೆಂದ್ರೆ ಜೀವ ಬದುಕಿರುತ್ತೆ, ಕಾರ್ಯ ಮಾಡ್ತಾ ಇರುತ್ತೆ.
ಹಾಗಾಗಿ ಆತ್ಮತೃಪ್ತಿ ಇಲ್ಲದೆ ಇದ್ರೆ ಏನಾಯ್ತು? ಯಾವುದಾದ್ರೂ ನಷ್ಟ ಆದ್ರೆ ಹೋಯ್ತು ಹೋಯ್ತು, ಅಲ್ಲಿ ನಷ್ಟ ಆಯ್ತು, ಹಾಗಾಯ್ತು ಹೀಗಾಯ್ತು, ಏನ್ ಮಾಡೋದು, ಹೇಗೆ ಅದನ್ನ ಪ್ರೊಟೆಕ್ಟ್ ಮಾಡೋದು, ಹೇಗೆ ಕಾಪಾಡೋದು, ಹೇಗೆ ರಕ್ಷಣೆ ಮಾಡೋದು? ಏನಾದ್ರೂ ನಷ್ಟ ಆದ್ರೆ, ಈಗ ಉದಾಹರಣೆಗೆ ನಿಮ್ಮ ಮನೆಯಲ್ಲೇ ಈಗ ಒಂದು ನೀರಿನ ಕ್ಯಾನು ಇತ್ಯಾದಿ ಏನಾದರೂ, ಅಥವಾ ಯಾವುದೋ ಒಂದು ಆಹಾರ ತರಕಾರಿ ಇತ್ಯಾದಿ ಏನಾದರೂ ಒಂದು ತಂದಿರ್ತೀರಿ, ಆಹಾರ ಬೇಡ, ತರಕಾರಿ ಹಣ್ಣು ಇತ್ಯಾದಿ ತಂದಿರ್ತೀರಿ. ಅದರ ಸರಿಯಾದ ಸದುಪಯೋಗವನ್ನು ಮಾಡ್ಕೊಳ್ಳಿಲ್ಲ, ತಿನ್ಲಿಲ್ಲ, ಹಾಗೆ ಹೇಗೋ ಹಾಳಾಯ್ತು. ಆಗೇನಾಗ್ತಾರೆ, ದುಡ್ಡು ತಂದಿರ್ತಕ್ಕಂಥವ್ರಿಗೆ ಏನಾಗುತ್ತೆ? ಹಾಳಾಯ್ತು ಹಾಳಾಯ್ತು, ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿಲ್ಲ ಮಾಡ್ಕೊಳ್ಳಿಲ್ಲ ಅನ್ನೋದಾಗ್ಬಿಡುತ್ತೆ. ಹಾಗೆ ಯಾವುದೇ ರೀತಿಯಾದಂಥ ಒಂದು ಬೆಳೆ ಬೆಳೆದ್ರಿ ಅಥವಾ ಒಂದು ಬಿಸ್ನೆಸ್ ಮಾಡಿದ್ರಿ, ಅದು ನಷ್ಟ ಆಗ್ಬಿಡ್ತು, ಹೋಯ್ತು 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 ಹೋಯ್ತು, ಅದರಲ್ಲೇ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ವ್ಯಥೆಗಳು, ಗಲಾಟೆಗಳು, ಘರ್ಷಣೆಗಳು, ಸಂಬಂಧ, ಮನೆಯಲ್ಲಿ ಇರ್ತಕ್ಕಂತಹ ಅಪ್ಪ ಮಕ್ಕಳ ಸಂಬಂಧ, ಅಮ್ಮ ಮಗನ ಸಂಬಂಧ, ಹೀಗೆ ಅವರು ಅಣ್ಣ ತಮ್ಮಂದಿರ ಸಂಬಂಧ, ಅಕ್ಕ ತಂಗಿಯ ಸಂಬಂಧ, ಈ ಥರ ಹಾಳಾಗೋದು. ಏನಾಯ್ತು ಇದರಲ್ಲಿ? ಅದರಲ್ಲಿ ತಲ್ಲೀನತೆಯನ್ನು ಹೊಂದಿದೆ ಜೀವ. ಇನ್ನು ಸಂತುಷ್ಟಿ, ಯಥಾಶಕ್ತಿಮತಿ ಕಾರ್ಯವನ್ನ ಮಾಡಿ ಎಷ್ಟು ಲಭ್ಯವಾಗುತ್ತೋ ಅದರಲ್ಲಿ ತೃಪ್ತಿದಾಯಕ ಕಾರ್ಯವಿಲ್ಲ. ಬದಲಿಗೆ ತನಗೆ ಹೀಗೇ ಬೇಕು ಎಂಬತಕ್ಕಂಥ ಆಚರಣೆ ಇದೆ, ಕರ್ಮಫಲವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಹೀಗೆ ಆತ್ಮಸಂತುಷ್ಟಿ ಅಂದರೆ ಏನು ಜೀವಕ್ಕೆ ಆ ದಿನದಲ್ಲಿ ಲಭ್ಯವಾಗುತ್ತೋ, ಆ ತಿಂಗಳಲ್ಲಿ ಲಭ್ಯವಾಗುತ್ತೋ, ಆ ವರ್ಷದಲ್ಲಿ ಲಭ್ಯವಾಗುತ್ತೋ, ಆಯಸ್ಸಿನಾದ್ಯಂತ ಅಥವಾ ಆಯಸ್ಸಿನುದ್ದಕ್ಕೂ ಕೂಡ ಲಭ್ಯವಾಗುತ್ತೋ, ಆ ಲಭ್ಯವಾಗ್ತಕ್ಕಂಥ ಅನುಕೂಲ ಅನಾನುಕೂಲಗಳನ್ನ ಸಾಕ್ಷಿಭಾವವಾಗಿ ನಡೆಸಿಕೊಳ್ಳುತ್ತದೆಯೇ ವಿನ ಅದು ಸ್ವಯಂ ಸಾಕ್ಷಿಯಾಗಿ ಕಾರ್ಯ ಮಾಡುವುದಿಲ್ಲ. ಸಾಕ್ಷಿ ಇರಬೇಕಂದ್ರೆ ಮುಂದಕ್ಕೆ ಪ್ರಸ್ತುತ ಮುಂದಿನ ಜನ್ಮಕ್ಕೆ ಸಾಕ್ಷಿ ಭಾವವಾಗುತ್ತೆ, ಬದಲಿಗೆ ಅದೇ ಸ್ವಯಂ ಸಾಕ್ಷಿಯಾಗೋದಿಲ್ಲ. ಆಗೇನಾಗೈತೆ? ಎಷ್ಟಿರುತ್ತೋ ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಎಷ್ಟಿರುತ್ತೆ ಅಷ್ಟರಲ್ಲೇ ತೃಪ್ತಿಕರ ಜೀವನ. ಇದರಿಂದ ಏನಾಗುತ್ತೆ? ಕರ್ಮ ಅಶುದ್ಧವಾಗೋದಿಲ್ಲ, ಮನುಷ್ಯನಿಗೆ ಉದ್ವೇಗ ನಷ್ಟದ ಬಗ್ಗೆ ಚಿಂತೆ ಇರೋದಿಲ್ಲ, ಉದ್ವೇಗ ಆಗೋದಿಲ್ಲ, ನಷ್ಟದ ಬಗ್ಗೆ ಅಥವಾ ಯಾವುದು ಕಳ್ಕೊಂಡ ಭಾವದ ಬಗ್ಗೆ ವ್ಯಥೆ ಉಂಟಾಗೋದಿಲ್ಲ. ಹಾಗೇನಾಗ್ತವೆ? ಸೆಲ್ಗಳು ಆನಂದದಾಯಕ, ಬುದ್ಧಿ ವಿಷಮ ಸ್ಥಿತಿಯಿಂದ ಮುಕ್ತವಾಗಿರುತ್ತೆ.
ಮನುಷ್ಯನಲ್ಲಿ ಆರೋಗ್ಯ ಇಮ್ಮಡಿಯಾಗುತ್ತೆ, ಕಡಿಮೆ ಆಗೋದಿಲ್ಲ. ಏನಾಗುತ್ತೆ? ಎರಡು ಪಟ್ಟು ದುಪ್ಪಟ್ಟು ಆಗ್ತಾ ಹೋಗುತ್ತೆ. ಮನಸ್ಸಿನ ಶಾಂತಿ ಹೆಚ್ಚಾಗುತ್ತೆ, ಉತ್ಸಾಹ ಹೆಚ್ಚಾಗುತ್ತೆ. ಆ ಒಂದು ಉತ್ಸಾಹದ ಪ್ರಾಬಲ್ಯದಿಂದ ಯಾವ ಮನುಷ್ಯ ಏನ್ ಪಡಿಬೇಕು ಪಡಿಬೇಕು ಪಡಿಬೇಕಂತ ಇರ್ತಾನೋ ಅದನ್ನ ಜೀವ ಸಹಜವಾಗಿ, ಏಕೆಂದ್ರೆ ಶರೀರ ಸಂಪೂರ್ಣ ಸಹಕಾರಿಯನ್ನ ನೀಡುತ್ತೆ, ಮನಸ್ಸು ಸಂಪೂರ್ಣ ಸಹಕಾರವನ್ನ ನೀಡುತ್ತೆ, ಹಾಗೆ ಆತ್ಮವು ಕೂಡ ಸಂತೃಪ್ತಿಯಿಂದ ಇರುವ ಕಾರಣದಿಂದ ಲಾಸು ಮತ್ತು ಲಾಭದ ಬಗ್ಗೆ ಚಿಂತೆಯನ್ನು ಮಾಡೋದಿಲ್ಲ, ಪೂರ್ಣ ಶಕ್ತಿಯನ್ನ ಸದ್ಬಳಕೆಯನ್ನು ಮಾಡಿಕೊಳ್ಳುತ್ತೆ, ಕಾರ್ಯವನ್ನು ಕೂಡ ಮಾಡಿಕೊಳ್ಳುತ್ತೆ, ಪೂರ್ಣ ಸಮಯವನ್ನು ಕೂಡ ವಿನಿಯೋಗಿಸುತ್ತೆ. ಇದು ಆತ್ಮಸಂತುಷ್ಟಿ. ಯಾವುದೇ ಪರಿಣಾಮಗಳ ಚಿಂತೆ ಇಲ್ಲ, ಯಾವುದೇ ಪ್ರಯತ್ನಗಳಲ್ಲಿ ವಿಫಲತೆ ಇಲ್ಲ, ಮುಖ್ಯವಾಗಿ ಯಾವುದೇ ಪ್ರಯತ್ನಗಳಲ್ಲಿ ಕೊರತೆ ಇಲ್ಲ, ವಿಫಲತೆಗಿಂತಾನೂ ಕೊರತೆ ಇಲ್ಲ. ಯಥಾಶಕ್ತಿಮತಿ ಆ ಜೀವ ಕಾರ್ಯವನ್ನು ಮಾಡುತ್ತೆ. ಇದು ಸಂತುಷ್ಟಿಯ ಜೀವನ ಎಂದು ಕರೆಸಿಕೊಳ್ಳಲಾಗುತ್ತೆ. ಹಾಗೆಯೇ ಭೌತಿಕ ಕಾರ್ಯಾಚರಣೆಯನ್ನು ಮಾಡಿದ್ರೆ ಮಾತ್ರ ಸಾಲದು, ಸಂತುಷ್ಟಿ ಅದಕ್ಕೆ ಹಾಗೆ ಲಭ್ಯ ಆಗೋದಿಲ್ಲ. ಯಾವಾಗ ಯಾವ ಜೀವಗಳು ಶಾಶ್ವತವಾದಂತಹ ಆತ್ಮತೃಪ್ತಿಗಾಗಿ ಸಂಪಾದನೆಯನ್ನ ಮಾಡಿರ್ತವೆ, ಆ ರೀತಿ ಸಂಪಾದನೆ ಆದ್ರೂ ಯಾವುದು ಹಾಗಾದ್ರೆ? ಆ ರೀತಿಯಾದಂಥ ಸಂಪಾದನೆ ಅಂದರೆ ಯಾವಾಗ ಜೀವಕ್ಕೆ ನಷ್ಟವಾಗೋದಿಲ್ಲ, ದುಃಖವಾಗೋದಿಲ್ಲ, ಸಂಕಟವಾಗೋದಿಲ್ಲ, ಅದನ್ನು ಬೇರೆ ಯಾರಾದರೂ ಹಿಡಿದು ಇಟ್ಕೊಳ್ಳೋದಿಲ್ಲ, ಶಿಕ್ಷೆಯನ್ನ ಕೊಡೋದಿಲ್ಲ, ಸಮಸ್ಯೆಯನ್ನ ಕೊಡೋದಿಲ್ಲ, ಲೆಕ್ಕಾಚಾರಕ್ಕೆ ಉಳಿಸ್ಕೊಳ್ಳೋದಿಲ್ಲ, ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳೋದಿಲ್ಲ, ಮತ್ತದರ ಪ್ರಗತಿಗೆ ಅಡೆತಡೆಗಳಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಮಾತ್ರ ಆ ಜೀವ ಶಾಂತವಾಗಿರುತ್ತೆ, ಆತ್ಮ ಶಾಂತವಾಗಿರುತ್ತೆ. ಇದು ಸಂತುಷ್ಟಿಯ ಜೀವನ. ಯಾವ ಜೀವಕ್ಕೆ ವ್ಯಥೆ ಇದೆ, ಕ್ರೋಧವಿದೆ, ಸಂಕಷ್ಟವಿದೆ, ನಷ್ಟದ ಬಗ್ಗೆ ಚಿಂತೆ ಇದೆ, ಲಾಭದ ಬಗ್ಗೆ ಆಸೆ ಇದೆ, ದುರಾಸೆ ಇದೆ, ಅತಿಯಾಸೆ ಇದೆ, ಮನದಾಸೆ ದೊಡ್ಡ ದೊಡ್ಡದಾಗಿರುತ್ತೆ. ಇದೆಲ್ಲ ಏನು? ಆ ಜೀವ ಸಂತೃಪ್ತಿ, ಆತ್ಮ ಸಂತೃಪ್ತಿ ಇಲ್ಲದಿರುವ ಕಾರಣ. ಏನ್ ಕಾರಣಕ್ಕೆ? ಅಯ್ಯೋ ನನಗೆಲ್ಲಿ ಸಮಸ್ಯೆ ಆಗುತ್ತೋ, ಅಯ್ಯೋ ನನಗೆಲ್ಲಿ ಶಿಕ್ಷೆ ಆಗುತ್ತೋ, ಅಯ್ಯೋ ನನಗೆಲ್ಲಿ ಕಡಿಮೆ ಆಗುತ್ತೋ, ಅಯ್ಯೋ ನನಗೆಲ್ಲಿ ಹಾನಿಯಾಗುತ್ತೋ, ಅಯ್ಯೋ ನಾನು ಏನಾಗ್ಬಿಡ್ತೀನೋ, ಈ ಭಯ ಜೀವಕ್ಕೆ. ಅದಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು, ಒಳ್ಳೇದು ಮಾಡಬೇಕು. ಒಳ್ಳೇದು ಹೇಗೆ? ದೇಹ ಇದ್ದಿದ್ದಕ್ಕೆ ಪಡ್ಕೋಬೇಕು ಅನ್ನೋದು. ಇಲ್ಲ ನಾನು ತಪ್ಪು ಮಾಡಿಲ್ಲ, ನಾನು ಸರಿನೇ ಮಾಡಿದ್ದೀನಿ ಅನ್ಕೋಬೇಕು, ಸಮಜಾಯಿಷಿ. ಈ ರೀತಿಯಾಗಿ ಯಾಕೆ ಆ ರೀತಿಯಾಗಿ ಇದು ಮಾಡುತ್ತೆ ಅಂದರೆ ಅದಕ್ಕೆ ವ್ಯಥೆ ಇರುತ್ತೆ, ಜೀವಕ್ಕೆ ಸಂತೃಪ್ತಿ ಇರೋದಿಲ್ಲ.
ಜೀವ ಒಳಗಡೆಯಿಂದಾನೇ ತವಕಗೊಳ್ತಾ ಇರುತ್ತೆ, ಆತಂಕಗೊಳ್ತಾ ಇರುತ್ತೆ. ಅದು ಆಧ್ಯಾತ್ಮಿಕದಲ್ಲಿ ಶ್ರೇಷ್ಠವಾದಂಥ ಸಂಪತ್ತು ಯಾವುದು ಶಾಶ್ವತ, ಅದರ ಸಂಪಾದನೆ ಮಾಡ್ಕೊಂಡಿರೋದಿಲ್ಲ. ಅದನ್ನ ಹಿಡಿದಿಟ್ಕೊಳ್ಳೋರು ಇರ್ತಾರೆ, ಬಾಧೆ ಕೊಡೋರು ಇರ್ತಾರೆ, ದುಃಖ ಕೊಡೋರು ಇರ್ತಾರೆ, ಸಂಕಟ ಕೊಡೋರು ಇರ್ತಾರೆ, ಸ್ವಾತಂತ್ರ್ಯ ಕೊಡ್ದಲೇನೆ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳೋರು ಇರ್ತಾರೆ. ಆ ಜೀವಕ್ಕೆ ಒಂದ್ ರೀತಿಯಾದ ಸಂಕಟಗಳ ಸಮಸ್ಯೆಯನ್ನ, ಸರ್ಮಾಲೆಯನ್ನ ತರ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಭೌತಿಕ ಜೀವನವನ್ನ ಆಚರಣೆಯನ್ನ ಯಾರು ಮಾಡ್ತಾ ಇರ್ತಾರೆ, ಯಾರು ಗೊಂದಲದಲ್ಲಿರ್ತಾರೆ, ಆಸೆಗಳಿರ್ತಾವೆ, ಅತಿ ಆಸೆ ಇರ್ತಾವೆ, ದುರಾಸೆ ಇರ್ತಾವೆ, ಇದೆಲ್ಲವೂ ಕೂಡ ಆತ್ಮತೃಪ್ತಿ ಇಲ್ಲದಿರ್ತಕ್ಕಂತಹ, ಆತ್ಮಸಂತುಷ್ಟಿ ಇಲ್ಲದಿರ್ತಕ್ಕಂತಹ ಜೀವರಾಶಿಗಳು. ಆತ್ಮಸಂತುಷ್ಟಿ ಅಂದ್ರೆ ಏನು? ಯಾವ ಜೀವ ಆಂತರಿಕವಾಗಿ ಸಮಾಧಾನದಿಂದಿದ್ದು ಯಥಾಶಕ್ತಿಮತಿ ಸರಿಯಾದ ಕಾರ್ಯಗಳೆಲ್ಲವನ್ನು ಕೂಡ ಸಂಪೂರ್ಣ ಸಮಯದ ಸದುಪಯೋಗವನ್ನ ಪಡಿಸಿಕೊಳ್ಳುತ್ತಾ ಯಥಾಶಕ್ತಿಮತಿ ತನ್ನ ಕರ್ತವ್ಯವನ್ನ ನೆರವೇರಿಸುತ್ತಾ ಯಾವಾಗದು ಶಾಂತಿ ಮತ್ತು ಭಕ್ತಿ ಶ್ರದ್ಧಾಭಾವದಿಂದ ಜೀವಿಸುತ್ತೋ ಅದು ಸಂತುಷ್ಟಿ. ಅದಕ್ಕೆ ಆತ್ಮಸಂತುಷ್ಟಿ ಅಂತಾರೆ. ಯಾಕೆಂದ್ರೆ ಆಧ್ಯಾತ್ಮ ಕಲ್ಯಾಣವನ್ನು ಕೂಡ ಅದು ಭೌತಿಕ ಆಚರಣೆಯನ್ನ ಮಾಡುತ್ತಾ ಮಾಡುತ್ತಲೇ ಸಂಪಾದನೆಯನ್ನ ಮಾಡಿರುತ್ತೆ. ಹಾಗಾಗಿ ಜೀವಕ್ಕೆ ಸಮಾಧಾನ ಇರುತ್ತೆ. ಯಾಕೆಂದ್ರೆ ಜೀವ ಈ ಭೂಮಂಡಲಕ್ಕೆ ಸಂಬಂಧಿಸಿದ್ದಲ್ಲ, ಈ ಜೀವ ಭೂಮಂಡಲದ ಜಗತ್ತಿನದ್ದಲ್ಲ, ಇಲ್ಲಿಗೆ ಪ್ರಯಾಣವನ್ನ ಮಾಡಿಕೊಂಡು ಬಂದಿರತಕ್ಕಂಥ ಪ್ರವಾಸಿ ಯಾವುದು ಜೀವ. ಅದೇನ್ ಸಂಪಾದನೆ ಮಾಡ್ಕೊಂಡಿರುತ್ತೆ? ತನ್ನ ಮೂಲ ಸ್ಥಾನಗಳಿಗೆ ಹೋಗಲು ಅಥವಾ ಯಾವುದು ಸಕಾರಾತ್ಮಕ ಶ್ರೇಷ್ಠ ಸ್ಥಾನ ಅಲ್ಲಿಗೆ ಹೋಗಲು ಆ ಸ್ಥಾನಮಾನವನ್ನ ಪಡ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಸಂತುಷ್ಟಿ. ಇಲ್ಲೇನಾದ್ರೂ ಹೆಚ್ಚು ಬೇಕು ಬೇಕು ಅಂದ್ರೆ ಮುಂದಕ್ಕೆ ಇನ್ನೂ ನಾನು ಇಲ್ಲಿ ಇರ್ತೀನಿ, ನನಗೆ ಬೇಕು, ನನ್ನ ಲೆಕ್ಕಾಚಾರಕ್ಕೆ ನನಗೆ ಇಲ್ಲಿ ಬೇಕು, ನನಗಿದೆ ಅಂತಕ್ಕಂಥ ಅರ್ಥ. ಅಂದ್ರೆ ಪುನರಪಿ ಜನನಂ ಪುನರಪಿ ಮರಣ. ಯಾವಾಗ ಜೀವ ಸಂತುಷ್ಟಿಯಿಂದ ಇರುತ್ತೆ, ಇದ್ರ ಬಗ್ಗೆ ನನಗೇನು ಆಸೆ ಇಲ್ಲ, ಮೋಹ ಕಳ್ಕೊಂಡ್ರೆ ತಾನೇ ಇಲ್ಲಿಂದ ಮುಕ್ತಿ. ಮೋಹ ಇದ್ರೇನೆ ಇಲ್ಲಿ ಭೂಮಂಡಲದಲ್ಲಿ ಇರ್ತಕ್ಕಂಥದ್ದು. ಈ ಜನ್ಮ, ಮುಂದಿನ ಜನ್ಮ, ಇನ್ಯಾವ್ದು ಜನ್ಮನು, ಮನುಷ್ಯ ಇರ್ಬೋದು, ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಏನಾರಾಗಿರ್ಬೋದು. ಆದ್ರೆ ಆತ್ಮಸಂತುಷ್ಟಿ ಯಾವಾಗ ಆಗುತ್ತೆ? ನಾನಿನ್ ಬಾಧೆಗೆ ಸಿಲುಕಿಕೊಳ್ಳಲ್ಲ ಅಂದು ಗೊತ್ತಾದ. ಸಕಾರಾತ್ಮಕ ಆಚರಣೆಯ ಜೊತೆ ಜೊತೆಗೆ ಆತ್ಮಕ್ಕೆ ಯಾವುದು ಶಾಶ್ವತ ಆ ಶಕ್ತಿ, ಜ್ಞಾನ, ಸಂಪನ್ನತೆಯನ್ನ ಪಡೆದುಕೊಳ್ಳುವ ಕಾರಣದಿಂದ ಆ ಆತ್ಮಸಂತುಷ್ಟಿಯನ್ನ ಅದು ಆಚರಣೆಯನ್ನ ಬದುಕಿದ್ದಾಗಲೇ ಮಾಡ್ತಾ ಇರುತ್ತೆ. ಹೀಗೆ ಆತ್ಮಸಂತುಷ್ಟಿಯ ಬಗ್ಗೆ ತಿಳಿಬೋದು. ಮತ್ತು ಲೋಕದಲ್ಲಿ ಇರ್ತಕ್ಕಂತಹ ಈ ಚಲಿಸ್ತಕ್ಕಂತಹ ಯಂತ್ರ ಮನುಷ್ಯ ಯಾರ್ಯಾರು ಈ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ, ಯಾರು ಯಾವ ಸಂಪಾದನೆಯನ್ನ ಮಾಡಿದ್ದಾರೆ, ಅದನ್ನ ನೀವೇ ಅನಲೈಸ್ ಮಾಡ್ಕೋಬಹುದು, ಅಂದ್ರೆ ವಿಶ್ಲೇಷಣೆಯನ್ನ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ನ ನಿಮ್ಮ ಮನೆಗೆ ಹಾಕೊಳ್ಬೋದು. ತಂತ್ರಮಂತ್ರ ಬಾಧೆಗಳ ನಿವಾರಣೆ ಆಗ್ತಾವೆ. ದೇಹದಲ್ಲಿ ಸಮಸ್ಯೆ ಇದ್ರೆ ಅದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ದು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಯನ್ನ ಕಡಿಮೆ ಮಾಡ್ಕೋಬೋದು. ರೋಗ ರುಜಿನಿ ಸಮಸ್ಯೆಗಳೇನು ಕೊಡ್ತಾ ಇರ್ತವೆ, ಬಾಧೆ ಕೊಡ್ತಾ ಇರ್ತವೆ, ಅದೆಲ್ಲ ನಿಯಂತ್ರಣಕ್ಕೆ ತಗೊಂಡು ಪೂರ್ಣ ನಿಮ್ಮ ದೋಷಗಳು ಇತ್ಯಾದಿ ಇದ್ರಿಂದ ಕೇಳಿಸ್ಕೊಂಡು ಪರಿಹಾರವನ್ನು ಮಾಡಿಕೊಂಡು ಸಂಪೂರ್ಣ ಗುಣಮುಖವಾಗ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತವೆ. ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಯಾವ ಕಾರಣಕ್ಕೆ ಆತ್ಮದ ಸಮಸ್ಯೆ ನಿಮಗಿದ್ದಂತಹ ಪಕ್ಷದಲ್ಲಿ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲನ್ನು ನೀವು ಹಚ್ಚಿದ್ರೆ ಆತ್ಮದ ಶಕ್ತಿ ಪ್ರಾಬಲ್ಯತೆ ಕಡಿಮೆ ಆಗುತ್ತೆ. ಯಾವುದೇ ನೆಗೆಟಿವಿಟಿ ಆತ್ಮದ ಶಕ್ತಿ ಪ್ರಾಬಲ್ಯತೆ ಕಡಿಮೆ ಆಗುತ್ತೆ, ನಿಮ್ಮ ಸ್ವಂತ ಜೀವಾತ್ಮದ ಪ್ರಾಬಲ್ಯತೆ ಹೆಚ್ಚಾಗುತ್ತೆ. ಹಾಗೆ ತಲೆಗೆ ಹಚ್ಚತಕ್ಕಂಥ ಆಯಿಲಿಂದ ಏನಾಗುತ್ತೆ, ತಲೆ ಕೂದಲು ಮಿದುಳು ಇದೆಲ್ಲ ನಿಯಂತ್ರಣಕ್ಕೆ ತಗೊಂಡಿರ್ತಾವೆ, ಅದು ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ. ಅನ್ಯ ಸಮಸ್ಯೆಗಳೇನಿರ್ತಾವೆ ನಿವಾರಣೆ ಆಗ್ತವೆ. ಕೂದಲು ಉದುರೋಗಿದ್ರು ಕೂಡ ಬೆಳೆಯುತ್ತೆ. ಅದು ಬೆಳೀತಾ ಇದೆ ಅಂತ ಅಂದ್ರೆ ತಲೆಯ ಸಮಸ್ಯೆಗಳು ಕಡಿಮೆ ಆಗಿದ್ದಾವಂತ ಅರ್ಥ. ಹಾಗೆಯೇ ಈ ಒಂದು ಪೌಡ್ರ್ ಏನಿದೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ನೀವು ಕಡ್ಲೆಟನ್ನ ಲೇಪನವನ್ನು ಮಾಡಿಕೊಳ್ಳುವ ರೀತಿಯಾಗಿ ಅಥವಾ ಮುಲ್ತಾನಿ ಮಿಟ್ಟಿ ಅಂತ ನಾವೇನು ಕರಿತೀವಿ, ಹುತ್ತದ ಮಣ್ಣು ಅಂತ, ಅದನ್ನು ಲೇಪನವನ್ನು ಮಾಡಿಕೊಂಡು ಆ ದೇಹವನ್ನು ಶುದ್ಧೀಕರಣ ಮಾಡ್ತಕ್ಕಂಥ ಕ್ರಿಯೆಗಳೇನು ನಡೀತವೆ. ಹಾಗೆ ಇದು ಔಷಧಿ, ಇದನ್ನು ಕೂಡ ಲೇಪನವನ್ನು ನೀವು ಮಾಡಿಕೊಂಡು ತಲೆಗೆ ಬೇರೆ ಇದೆ, ಮೈಗೆ ಬೇರೆ ಇದೆ, ಇದನ್ನು ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡೋದ್ರಿಂದ ಏನಾಗುತ್ತೆ, ದೇಹದಲ್ಲಿನ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತವೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.